ಎಲ್ಲರಿಗೂ ನಮಸ್ಕಾರಗಳು. pravasadha prabandha. ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೀಠಿಕೆ: ಪ್ರವಾಸವು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹೋಗುವುದು ಎಲ್ಲರಿಗೂ ಇಷ್ಟವಾಗುತ್ತದೆ. ಪ್ರವಾಸವು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹೋಗುವುದು ಎಲ್ಲರಿಗೂ ಇಷ್ಟವಾಗುವ ಚಟುವಟಿಕೆಗಳಲ್ಲಿ ಇದೂ ಒಂದು. ಎಲ್ಲರಿಗೂ ಇಷ್ಟವಾಗುವ ಚಟುವಟಿಕೆಗಳಲ್ಲಿ ಇದು ಒಂದು. ಇದು ಸಂತೋಷ ಮತ್ತು ಖುಷಿಯನ್ನು ತರುತ್ತದೆ. ಜನರು ತಮ್ಮ ಕುಟುಂಬವನ್ನು ಹಾಗೂ ಸ್ನೇಹಿತರೊಂದಿಗೆ ಬೇರೆ ಬೇರೆ ಸ್ಥಳಗಳಿಗೆ ಪ್ರಯಾಣಿಸುತ್ತಾರೆ. ಜನರು ತಮ್ಮ ಕುಟುಂಬವನ್ನು ಹಾಗೂ ಸ್ನೇಹಿತರೊಂದಿಗೆ ಬೇರೆ ಬೇರೆ ಸ್ಥಳಗಳಿಗೆ ಪ್ರಯಾಣಿಸುತ್ತಾರೆ. ಜನರಿಗೆ ಪ್ರವಾಸ ಮಾಡುವುದರಿಂದ ವಿಶ್ರಾಂತಿ ನೀಡುತ್ತದೆ. ಪ್ರವಾಸ ಬಹಳ ಮುಖ್ಯ ಎಂದು ಹಲವಾರು ವಿಷಯಗಳು ಹೇಳುತ್ತವೆ. ಜನರು ತಮ್ಮ ಕುಟುಂಬವನ್ನು ಹಾಗೂ ಸ್ನೇಹಿತರೊಂದಿಗೆ ಬೇರೆ ಬೇರೆ ಸ್ಥಳಗಳಿಗೆ ಪ್ರಯಾಣಿಸುತ್ತಾರೆ. ಜನರಿಗೆ ಪ್ರವಾಸ ಮಾಡುವುದರಿಂದ ವಿಶ್ರಾಂತಿ ನೀಡುತ್ತದೆ. ಪ್ರವಾಸ ಬಹಳ ಮುಖ್ಯ ಎಂದು ಹಲವಾರು ವಿಷಯಗಳು ಹೇಳುತ್ತವೆ. ವಿವರಣೆ: ಪ್ರವಾಸ ಮಾಡಿದಾಗ ನಾವು ಹೊಸ ಹೊಸ ಸ್ಥಳಗಳನ್ನು ನೋಡ್ಬೋದು. ಪ್ರವಾಸದ ಮೂಲಕ ಒಬ್ಬರು ಹಿಂದೆಂದೂ ನೋಡಿರದ ವಿವಿಧ ಸ್ಥಳಗಳನ್ನು ನೋಡ್ಬೋದು. ಪ್ರವಾಸ ಮಾಡಿದಾಗ ನಾವು ಹೊಸ ಹೊಸ ಸ್ಥಳಗಳನ್ನು ನೋಡ್ಬೋದು. ಪ್ರವಾಸದ ಮೂಲಕ ಒಬ್ಬರು ಹಿಂದೆಂದೂ ನೋಡಿರದ ವಿವಿಧ ಸ್ಥಳಗಳನ್ನು ನೋಡ್ಬೋದು. ಅಲ್ಲಿ ಹೊಸ ಜನರನ್ನು ನೋಡ್ಬೋದು ಮತ್ತು ಅವರೊಂದಿಗೆ ಮಾತನಾಡಬಹುದು ಮತ್ತು ನಾವು ಅವರ ಜೀವನ ಶೈಲಿಯ ಬಗ್ಗೆ ತಿಳಿದುಕೊಳ್ಳಬಹುದು ಹಾಗೂ ಅವರ ವೇಷಭೂಷಣ ಬಗ್ಗೆ ತಿಳಿದುಕೊಳ್ಳಬಹುದು. ಅವರ ಭಾಷೆಗಳ ಬಗ್ಗೆ ಸಹ ತಿಳಿದುಕೊಳ್ಳಬಹುದು. ವಿವಿಧ ಸ್ಥಳಗಳಲ್ಲಿ ವಿವಿಧ ರೀತಿಯ ಆಹಾರ ಪದ್ಧತಿಗಳು ಇರುತ್ತವೆ. ನಾವು ಕೂಡ ಆಹಾರ ಪದ್ಧತಿ ಜೊತೆಗೆ ಹೊಂದಿಕೊಳ್ಳಬಹುದು. ವಿವಿಧ ಸ್ಥಳಗಳಲ್ಲಿ ವಿವಿಧ ರೀತಿಯ ಆಹಾರ ಪದ್ಧತಿಗಳು ಇರುತ್ತವೆ. ನಾವು ಕೂಡ ಆಹಾರ ಪದ್ಧತಿ ಜೊತೆಗೆ ಹೊಂದಿಕೊಳ್ಳಬಹುದು. ಹೊಸ ಸಂಸ್ಕೃತಿ ಮತ್ತು ಹೊಸ ಭಾಷೆಗಳನ್ನು ಕಲಿಯಬಹುದು. ಪ್ರತಿಯೊಂದು ಸ್ಥಳವು ವಿಭಿನ್ನ ಹಬ್ಬಗಳನ್ನು ಮತ್ತು ಸಂಪ್ರದಾಯಗಳನ್ನು ಹೊಂದಿರುತ್ತವೆ. ಹೊಸ ಸಂಸ್ಕೃತಿ ಮತ್ತು ಹೊಸ ಭಾಷೆಗಳನ್ನು ಕಲಿಯಬಹುದು. ಪ್ರತಿಯೊಂದು ಸ್ಥಳವು ವಿಭಿನ್ನ ಹಬ್ಬಗಳು ಮತ್ತು ಸಂಪ್ರದಾಯಗಳನ್ನು ಹೊಂದಿರುತ್ತವೆ. ಒಂದು ಸ್ಥಳದಲ್ಲಿ ಸಮುದ್ರದ ಅಲೆಗಳನ್ನು ಆನಂದಿಸಬಹುದು ಅಥವಾ ಮತ್ತೊಂದು ಸ್ಥಳಗಳಲ್ಲಿ ಹಿಮಪಾತವನ್ನು ಆನಂದಿಸಬಹುದು. ಒಂದು ಸ್ಥಳದಲ್ಲಿ ಸಮುದ್ರದ ಅಲೆಗಳನ್ನು ಆನಂದಿಸಬಹುದು ಅಥವಾ ಮತ್ತೊಂದು ಸ್ಥಳಗಳಲ್ಲಿ ಹಿಮಪಾತವನ್ನು ಆನಂದಿಸಬಹುದು. ಪ್ರಪಂಚದ ಅದ್ಭುತಗಳನ್ನು ಪ್ರವಾಸದಿಂದ ನೋಡ್ಬೋದು ಹಾಗೂ ಪರ್ವತಗಳು, ಬೆಟ್ಟಗಳು, ಗುಡ್ಡಗಳು, ಹಲವಾರು ನಿಸರ್ಗದ ಸೌಂದರ್ಯವನ್ನು ಪ್ರವಾಸದಿಂದ ನೋಡ್ಬೋದು. ಪ್ರವಾಸವು ಒಬ್ಬರಿಗೆ ಸಂತೋಷ ನೀಡುತ್ತದೆ, ಏಕೆಂದರೆ ನಮ್ಮ ಪ್ರೀತಿ ಪಾತ್ರರ ಜೊತೆ ಪ್ರಯಾಣಿಸಿದಾಗ ನಮಗೆ ತುಂಬ ಸಂತೋಷವಾಗುತ್ತದೆ. ಪ್ರವಾಸವು ಒಬ್ಬರಿಗೆ ಸಂತೋಷ ನೀಡುತ್ತದೆ, ಏಕೆಂದರೆ ನಮ್ಮ ಪ್ರೀತಿ ಪಾತ್ರರ ಜೊತೆಗೆ ಪ್ರಯಾಣಿಸಿದಾಗ ನಮಗೆ ತುಂಬ ಸಂತೋಷವಾಗುತ್ತದೆ. ಮೊದಲು ಪ್ರವಾಸ ಮಾಡಬೇಕಾದರೆ ತುಂಬ ತೊಂದರೆಯಾಗುತ್ತಿತ್ತು. ಆದರೆ ಈ ಆಧುನಿಕ ಯುಗದಲ್ಲಿ ಅಂಥ ತೊಂದರೆಗಳು ಇಲ್ಲ. ಏಕೆಂದರೆ ಸಾರಿಗೆ ವ್ಯವಸ್ಥೆ ತುಂಬ ವೇಗವಾಗಿ ಬೆಳೆದಿದೆ. ಈ ಯುಗವನ್ನು ಕಂಪ್ಯೂಟರ್ ಯುಗ ಎಂದು ಕರೆಯುತ್ತೇವೆ. ಮೊದಲು ಪ್ರವಾಸ ಮಾಡಬೇಕಾದರೆ ತುಂಬ ತೊಂದರೆಯಾಗುತ್ತಿತ್ತು. ಆದರೆ ಈ ಆಧುನಿಕ ಯುಗದಲ್ಲಿ ಅಂಥ ತೊಂದರೆಗಳು ಇಲ್ಲ. ಏಕೆಂದರೆ ಸಾರಿಗೆ ವ್ಯವಸ್ಥೆ ತುಂಬ ವೇಗವಾಗಿ ಬೆಳೆದಿದೆ. ಈ ಯುಗವನ್ನು ಕಂಪ್ಯೂಟರ್ ಯುಗ ಎಂದು ಕರೆಯುತ್ತೇವೆ.
ಉಪಸಂಹಾರ: ಪ್ರವಾಸ ಮಾಡುವುದು ತುಂಬ ಒಳ್ಳೆಯದು. ಪ್ರವಾಸದಿಂದ ನಾವು ಹಲವಾರು ವಿಷಯಗಳನ್ನು ಕಲಿಯಬಹುದು. ಪ್ರವಾಸ ಕೆಲವರ ಶೈಕ್ಷಣಿಕ ಪ್ರವಾಸ ಮಾಡಿದರೆ ಇನ್ನು ಕೆಲವರು ಆನಂದಿಸಲು ಪ್ರವಾಸ ಮಾಡುತ್ತಾರೆ. ಪ್ರವಾಸ ಒಂದು ಮನರಂಜನೆಯ ಅಂಶವಾಗಿದೆ. ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ, ವಿವಿಧ ಸಂಸ್ಥೆಗಳಲ್ಲಿ ಪ್ರವಾಸ ಮಾಡುತ್ತಾರೆ. ಇದರಿಂದ ಅವರ ಒತ್ತಡ ಸಮಯದಿಂದ ಸ್ವಲ್ಪ ಮುಕ್ತರಾಗಬಹುದು. ಪ್ರವಾಸ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಪ್ರವಾಸದಿಂದ ನಾವು ತುಂಬ ಸಂತೋಷ ಪಡುತ್ತೇವೆ. ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರಿಗೂ ಪ್ರವಾಸ ತುಂಬ ಅನುಕೂಲಕರವಾಗಿದೆ. ಪ್ರವಾಸ ಒಂದು ಸಂತೋಷದ ಕ್ಷಣ. ನಿಮಗೂ ಕೂಡ ಈ pravasadha prabandha ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಮೊದಲು ಪ್ರವಾಸ ಮಾಡಬೇಕಂದ್ರೆ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಕಾಲ್ನಡಿಗೆಯಲ್ಲಿ ಹೋಗಬೇಕಾಗುತ್ತಿತ್ತು. ಆ ಕಾಲ್ನಡಿಗೆಯಲ್ಲಿ ಹೋಗುವ ಸಮಯದಲ್ಲಿ ಅವರ ಆರೋಗ್ಯ ಸರಿ ಇಲ್ಲದೆ ಅಲ್ಲೇ ಅವರು ಮೃತ್ಯುವನ್ನು ಕೂಡ ಹೊಂದ್ಬೋದಿತ್ತು. ಆದರೆ ಈಗ ಆ ಅಂಥ ತೊಂದರೆ ಇಲ್ಲ. ಏಕೆಂದರೆ ಈಗ ಆಧುನಿಕ ಯುಗ, ಈಗ ಸಾರಿಗೆ ವ್ಯವಸ್ಥೆ ತುಂಬ ಬೆಳೆದಿದೆ. ಏಕೆಂದರೆ ನಾವು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಕೇವಲ ಒಂದೇ ಒಂದು ತಾಸಿನಲ್ಲಿ ಹೋಗ್ಬೋದು. ದೇಶ ವಿದೇಶಗಳಿಗೂ ಕೂಡ ಒಂದು ಒಂದೂವರೆ ತಾಸಿನಲ್ಲಿ ನಾವು ಹೋಗ್ಬೋದು. ಆದ್ದರಿಂದ ಪ್ರವಾಸ ಮಾಡುವುದು ಈಗ ತುಂಬ ಈಸಿಯಾಗಿದೆ. ಪ್ರವಾಸ ಒಂದು ಆರೋಗ್ಯಕ್ಕೂ ಒಳ್ಳೆಯದು. ನಾವು ಎಲ್ಲ ದೇಶವನ್ನು ಸುತ್ತಾಡುವಲ್ಲೂ ನಮಗೆ ತುಂಬ ಸಹಾಯವಾಗುತ್ತದೆ. ಪ್ರವಾಸ ಮಾಡಬೇಕಂದ್ರೆ ನಮ್ಮ ಆರೋಗ್ಯ ಸರಿ ಇರಬೇಕು, ನಮ್ಮ ಹತ್ರ ಹಣ ಇರಬೇಕು, ಆಗ ನಾವು ಪ್ರವಾಸ ಮಾಡಲು ಸಾಧ್ಯವಾಗುತ್ತದೆ. ಆದ್ದರಿಂದ ಪ್ರವಾಸ ಅನ್ನೋದು ಒಂದು ಅದ್ಭುತವಾದಂಥ ಒಂದು ಅಂಶ. ಎಲ್ಲರೂ ಮನರಂಜನೆಗಾಗಿ ಹಾಗೂ ತಮ್ಮ ಬೇರೆ ಬೇರೆ ಕೆಲಸಗಳಿಗಾಗಿ ಪ್ರವಾಸ ಮಾಡುತ್ತಾರೆ. ನಾವು ಕೂಡ ಒಂದು ಶಿಕ್ಷಣಕ್ಕೆ ಸಂಬಂಧಪಟ್ಟ ಪಟ್ಟ ಹಾಗೆ ಕಾಲೇಜು ವಿದ್ಯಾರ್ಥಿಗಳನ್ನು ಶೈಕ್ಷಣಿಕವಾಗಿ ಪ್ರವಾಸಕ್ಕೆ ಕರೆದುಕೊಂಡು ಹೋಗುತ್ತೇವೆ. ಈ ರೀತಿ ಪ್ರವಾಸ ಬೇರೆ ಬೇರೆ ಸಂದರ್ಭಗಳಲ್ಲಿ ಬೇರೆ ಬೇರೆ ರೀತಿಯ ಪ್ರವಾಸಗಳು ಇರುತ್ತವೆ. ನಿಮಗೂ ಕೂಡ ಈ ಪ್ರಭ ಪ್ರವಾಸ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.